ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಶಿಷ್ಯೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಟಾಪರ್, ಈಕೆಯ ಸಾಧನೆಗೆ ನೆರವಾದ ಶಿಕ್ಷಕರ ಜೀವನ ಮಾತ್ರ ಪಾಪರ್. ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮೆಳ್ಳಿಗೇರಿ ಮುರಾರ್ಜಿ ವಸತಿ ಶಾಲೆಯ ಸಾಧನೆ ವೇದನ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕ ಗಳಿಸಿದ ಅಂಕಿತಾ ಕೊಣ್ಣೂರು ಸಾಧನೆಯಿಂದಾಗಿ ಆಕೆ ಓದಿದ ಶಾಲೆ ಸುದ್ದಿಯಲ್ಲಿದೆ. ವಿಪರ್ಯಾಸ ಅಂದ್ರೆ ಅಂಕಿತಾಳಂತಹ ವಿದ್ಯಾರ್ಥಿಗಳಿಗೆ ವಿದ್ಯೆ ಧಾರೆ ಎರೆದು ಭವಿಷ್ಯ ರೂಪಿಸ್ತಾ ಇರುವ ಹೊರ ಸಂಪನ್ಮೂಲ ಶಿಕ್ಷಕರಿಗೆ ಭವಿಷ್ಯವೇ ಇಲ್ಲದಂತಾಗಿದೆ. ಇದೇ ವಸತಿ ಶಾಲೆಯ ಅಡುಗೆ ಸಿಬ್ಬಂದಿ ಮಾಸಿಕ 21,000 ವೇತನ ಪಡೆದರೆ ಈ ಶಿಕ್ಷಕರ ವೇತನ 9,000 ಮಾತ್ರ. ಈ ವಿಶೇಷ ವರದಿಗೆ ಮುಖಪುಟ ನೋಡಿ. ಹೊರಗುತ್ತಿಗೆಯಲ್ಲೂ ಮೀಸಲಾತಿ ಜಾರಿಗೊಳಿಸಿರುವ ರಾಜ್ಯ ಸರ್ಕಾರದ ತೀರ್ಮಾನ ಸಂಚಲನ ಮೂಡಿಸಿದೆ. ಇದೇ ಹೊತ್ತಲ್ಲಿ ಏಜೆನ್ಸಿಗಳ ಆಟೋಟೋಪಕ್ಕೆ ಬ್ರೇಕ್ ಹಾಕದಿದ್ರೆ ಏನೆಲ್ಲ ಆಗಲಿದೆ ಎಂಬ ಕುರಿತ ಚರ್ಚೆ ಶುರುವಾಗಿದೆ. ಏಜೆನ್ಸಿಗಳು ಅಧಿಕಾರಿಗಳ ಜೊತೆ ಸೇರಿ ಹೇಗೆಲ್ಲ ವಂಚನೆ ಮಾಡುತ್ತವೆ ಅಂತ ಸರ್ಕಾರಿ ಸಿಬ್ಬಂದಿ ಆತಂಕ ತೋಡ್ಕೊಂಡಿದ್ದಾರೆ. ಈ ವರದಿಯು ಮುಖಪುಟದಲ್ಲಿದೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ ಮತ್ತೆ ಸದ್ದು ಮಾಡಿದೆ. ಇದು ಕೇಸ್ಗೆ ಸಂಬಂಧಿಸಿದಂತೆ ರಾಷ್ಟ್ರೀಯ ತನಿಖಾ ದಳ ಮಂಗಳವಾರ ಬೆಂಗಳೂರು ಸೇರಿದಂತೆ 4 ರಾಜ್ಯಗಳ 11 ಸ್ಥಳಗಳ ಮೇಲೆ ದಾಳಿ ನಡೆಸಿದೆ. ಸ್ಫೋಟಕ್ಕೆ ಷಡ್ಯಂತ್ರ ರೂಪಿಸಿದ ವಿದೇಶಿ ಹ್ಯಾಂಡ್ಲರ್ ಜೊತೆ ಸಂಪರ್ಕ ಹೊಂದಿದ್ದ ಆರೋಪದ ಮೇಲೆ ಈ ದಾಳಿ ನಡೆದಿರುವುದಾಗಿ ತಿಳಿದು ಬಂದಿದೆ. ಕರ್ನಾಟಕದ ಜೊತೆಗೆ ತಮಿಳುನಾಡು, ತೆಲಂಗಾಣ ಮತ್ತು ಆಂಧ್ರಪ್ರದೇಶದ 11 ಸ್ಥಳಗಳಲ್ಲಿ ಶೋಧ ನಡೆದಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಯಾದಗಿರಿ ಜಿಲ್ಲಾ ಕೋರ್ಟ್ನ ಜವಾನನಿಗೆ ಓದೋಕ್ಕೂ ಬರಲ್ಲ, ಬರೆಯೋದಕ್ಕೂ ಬರಲ್ಲ. ಆದರೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625ಕ್ಕೆ 622 ಅಂಕ ಗಳಿಸಿದ್ದಾನೆ. ಈ ವಿಚಾರ ಗಮನಿಸಿದ ನ್ಯಾಯಾಧೀಶರು ಶೈಕ್ಷಣಿಕ ದಾಖಲೆ ಬಗ್ಗೆಯೇ ಅನುಮಾನ ವ್ಯಕ್ತಪಡಿಸಿದ್ದಾರೆ. ನ್ಯಾಯಾಧೀಶರ ದೂರಿನನ್ವಯ ಕೊಪ್ಪಳ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಸುದ್ದಿಗಾಗಿ ವಿಜಯವಾಣಿ ಓದಿ. ಯಂಗಾಗಿ ಕಾಣಿಸಬೇಕೆಂಬ ಆಸೆ ಯಾರಿಗಿರಲ್ಲ. ಈ ಆಸೆ ಕೈಗೂಡಿಸಿಕೊಳ್ಳೋಕೆ ಮುಖಕ್ಕೆ ಕ್ರೀಮ್, ತಲೆ ಕೂದಲಿಗೆ ಎಣ್ಣೆ, ಹೇರ್ ಕಲರ್ ಹಾಕಿ ಸರ್ಕಸ್ ಮಾಡುವವರು ಬಹಳಷ್ಟು ಮಂದಿ ಇದ್ದಾರೆ. ಇಂಥವರಿಗಾಗಿಯೇ ಚೀನಾದ ವಿಜ್ಞಾನಿಗಳು ಆಂಟಿ ಏಜಿಂಗ್ ಮತ್ತು ರಿವರ್ಸ್ ಏಜಿಂಗ್ ಸಾಧ್ಯವಾಗುವ ಹೊಸ ತಂತ್ರ ಕಂಡುಹಿಡಿದಿದ್ದಾರೆ. ಈ ಕುರಿತ ಡಿಟೇಲ್ ಮಾಹಿತಿಗೆ ಮಸ್ತ್ ಪುರವಣಿ ನೋಡಿ. ಕನ್ನಡದಲ್ಲಿ ಪಂಚರಂಗಿ, ಅಣ್ಣ ಬಾಂಡ್, ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ಸೇರಿ ಹಲವು ಸಿನಿಮಾಗಳಲ್ಲಿ ನಟಿಸಿರುವ ಖ್ಯಾತಿ ನಿಧಿ ಸುಬ್ಬಯ್ಯ ಅವರದ್ದು. 2019ರಲ್ಲಿ ತೆರೆಕಂಡ ಆಯುಷ್ಮಾನ್ ಭವ ಚಿತ್ರದ ಬಳಿಕ ಬಿಗ್ ಬಾಸ್ ಸೀಸನ್ 8ರಲ್ಲಿ ಮಿಂಚಿದ್ರು. ಇದೀಗ 5 ವರ್ಷದ ಬಳಿಕ ಮತ್ತೆ ಬಿಗ್ ಸ್ಕ್ರೀನ್ಗೆ ಕಂಬ್ಯಾಕ್ ಮಾಡಿರುವ ನಿಧಿ ಹ್ಯಾಟ್ರಿಕ್ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅದೇ ಖುಷಿಯಲ್ಲಿ ವಿಜಯವಾಣಿ ಜೊತೆ ಮಾತಿಗೆ ಸಿಕ್ಕ ಅವರು ಯುಐ ಚಿತ್ರದ ಬಗ್ಗೆ ಹಲವು ಅಪ್ಡೇಟ್ ನೀಡಿದ್ದಾರೆ. ಈ ಸುದ್ದಿಗಾಗಿ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.